ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಯಾವುದೋ ಹೊಸ ವಿಷಯದ ಮಾಹಿತಿಯನ್ನು ಹಂಚ್ಕೊತಾ ಇಲ್ಲ. ಬದಲಾಗಿ ಈಗಾಗಲೇ ಕನ್ನಡ ವ್ಯಾಕರಣದಲ್ಲಿ ಮಾಡಿರುವಂತಹ ಧಾತುವಿನ ಬಗ್ಗೆನೇ ಹೇಳ್ತಾ ಇದ್ದೀನಿ. ಯಾಕೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಬ್ಬರು ಸ್ನೇಹಿತರು ಕಮೆಂಟ್ ಹಾಕಿದ್ರು, ಧಾತುವಿನ ಬಗ್ಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಹಾಗಾಗಿ ಆ ಗೊಂದಲವನ್ನು ಪರಿಹರಿಸಿ ಅಂತ. ಆ ಕಾರಣಕ್ಕೆ ನಾನು ಮತ್ತೆ ಧಾತು ಬಗ್ಗೆನೇ ಮಾತಾಡಬೇಕು ಅಂತ ಬಂದಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು, ಈಗ ಆಲ್ರೆಡಿ ಮಾತಾಡಿದ್ದೀರಲ್ಲ, ಒಂದು ವಿಡಿಯೋನೇ ಹಾಕಿದ್ದೀರಾ ಧಾತು ಮತ್ತು ಕ್ರಿಯಾಪದದ ಬಗ್ಗೆ, ಮತ್ತೆ ಯಾಕೆ ಅಂತ. ಅಲ್ಲಿ ಹೇಳ್ದಲೇ ಇರುವಂತಹ ವಿಷಯಗಳನ್ನು ಇಲ್ಲಿ ಫುಲ್ಫಿಲ್ ಮಾಡಬೇಕು ಅಂತ ಬಂದಿದ್ದೀನಿ. ಅಂದರೆ ಆ ವಿಡಿಯೋನು ನೋಡಿ, ಜೊತೆಗೆ ಇದನ್ನು ನೋಡಿ. ಕ್ರಿಯಾಪದ ಮತ್ತು ಧಾತು ಬಗ್ಗೆ ಏನೇ ಪ್ರಶ್ನೆ ಬಂದರೂ ಈ ಎರಡು ವಿಡಿಯೋಗಳು ಕ್ಲಾರಿಟಿ ಕೊಡ್ತವೆ ಅನ್ನೋದು ನನ್ನ ಅನಿಸಿಕೆ. ನೋಡಿ, ಇವಾಗ ಬೇಸಿಕ್ಕಿಂದಲೇ ತಿಳ್ಕೊಂಡು ಹೋಗೋಣ, ಯಾಕಂದರೆ ಈಗ ಆಲ್ರೆಡಿ ಆ ವಿಡಿಯೋ ಮಾಡಿದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ. ನಾನು ಜಸ್ಟ್ ಬ್ರೀಫಾಗಿ ಹೇಳ್ತೀನಿ. ಪ್ರಕೃತಿ ಅಂತ ಇದೆ ಅಲ್ವಾ? ಪ್ರಕೃತಿ ಅಂತ ಅಂದರೆ ನಾಮಪದ ಮತ್ತು ಕ್ರಿಯಾಪದಗಳ ಮೂಲ ರೂಪವನ್ನು ಪ್ರಕೃತಿ ಅಂತ ಕರಿತೀವಿ. ಇಲ್ಲಿ ಬೇಸಿಕ್ ಅರ್ಥ ಮಾಡ್ಕೊಳ್ಳಿ. ನಾಮಪದ ಆಗಿರ್ಬೋದು, ಕ್ರಿಯಾಪದ ಆಗಿರ್ಬೋದು, ಇವುಗಳ ಮೂಲ ರೂಪವನ್ನು ಪ್ರಕೃತಿ ಅಂತ ಕರಿತೀವಿ. ಆದರೆ ನಾಮಪದನೇ ಬೇರೆ, ಕ್ರಿಯಾಪದನೇ ಬೇರೆ ಅಲ್ವಾ? ನಾಮಪದ ಅಂತಂದರೆ ಹೆಸರನ್ನು ಸೂಚಿಸುವಂಥದ್ದು, ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಸೂಚಿಸುವಂಥದ್ದನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ. ಹಾಗಾಗಿ ಇವೆರಡಕ್ಕೂ ಪ್ರಕೃತಿ ಬೇರೆ ಬೇರೆ ಆಗುತ್ತೆ. ಯಾವ ಥರ ಅಂದರೆ ನಾಮಪದಗಳಿಗೆ ನಾಮ ಪ್ರಕೃತಿ ಅಂತ ಕರಿತೀವಿ, ಕ್ರಿಯಾಪದಗಳಿಗೆ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ಒಟ್ಟಿನಲ್ಲಿ ಏನು ಗೊತ್ತಾಯಿತು? ಪ್ರಕೃತಿಯಲ್ಲಿ ಎರಡು ವಿಧಗಳಿದ್ದಾವೆ, ಒಂದು ನಾಮ ಪ್ರಕೃತಿ, ಮತ್ತೊಂದು ಕ್ರಿಯಾ ಪ್ರಕೃತಿ ಅಂತ ಗೊತ್ತಾಯಿತು. ನಾಮ ಪ್ರಕೃತಿಗೆ ಪ್ರಾತಿಪದಿಕ ಅಂತಲೂ ಸಹ ಕರೀತಾರೆ, ಕ್ರಿಯಾ ಪ್ರಕೃತಿಗೆ ಧಾತು ಅಂತಲೂ ಸಹ ಕರೀತಾರೆ. ನಾಮ ಪ್ರಕೃತಿ ಅಂತಂದರೆ ನಾಮಪದಕ್ಕೆ ಸಂಬಂಧಪಟ್ಟಿದ್ದು, ಕ್ರಿಯಾ ಪ್ರಕೃತಿ ಅಂತಂದರೆ ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು. ಸ್ಟಾರ್ಟಿಂಗಲ್ಲೇ ನೋಡಿ, ನಾಮ, ಇದರಲ್ಲಿ ಕ್ರಿಯಾ ಅಂತ ಇದೆ, ಅಂದರೆ ಇದು ನಾಮಪದಕ್ಕೆ, ಅದು ಕ್ರಿಯಾಪದಕ್ಕೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಆಮೇಲೆ ಇವೆರಡು ಹೆಸರುಗಳನ್ನ ಬಿಟ್ಬಿಟ್ಟು ಕೆಲವೊಂದು ಸಲ ಪ್ರಾತಿಪದಿಕ ಮತ್ತು ಧಾತು ಅಂತ ಕೊಡ್ತಾರೆ. ಪ್ರಾತಿಪದಿಕ ಅಂದರೂ ಸಹ ಅದು ನಾಮಪದಕ್ಕೆ ಸಂಬಂಧಪಟ್ಟಿದ್ದು, ಧಾತು ಅಂದರೂ ಸಹ ಅದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಪ್ರಕೃತಿ ಅಂತ ಬಂದರೆ ಅದು ಎರಡಕ್ಕೂ ಸಂಬಂಧಪಡುತ್ತೆ. ಇದಿಷ್ಟು ಅರ್ಥ ಆಯ್ತಲ್ವಾ? ನಮ್ಗಿವಾಗ ಬೇಕಾಗಿರೋದೇನು ಅಂತ ಅಂದರೆ ಕ್ರಿಯಾ ಪ್ರಕೃತಿ ಮತ್ತು ಕ್ರಿಯಾಪದ, ಇದ್ರ ಬಗ್ಗೆ ಮಾಹಿತಿ ಬೇಕು, ಅಥವಾ ಧಾತು ಅಂತಲೂ ಸಹ ಕರೀತಾರೆ. ಇದಿಷ್ಟು ಮಾಹಿತಿ ಬೇಕು. ಹಾಗಾಗಿ ನಮಗೆ ನಾಮ ಪ್ರಕೃತಿ ನಾಮಪದ ಒಂದು ಸ್ವಲ್ಪ ಸೈಡ್ಗೆ ಇಟ್ಬಿಡೋಣ. ಸರಿ, ಈಗ ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂದರೆ ಏನು? ನೋಡಿ, ಕ್ರಿಯಾ ಪ್ರಕೃತಿ ಅಂದರೆ ಬೇರೆ ಏನೂ ಅಲ್ಲ, ಅದನ್ನು ನಾವು ಕ್ರಿಯಾಪದ ಅಂತಲೇ ಅರ್ಥ ಮಾಡ್ಕೊಬೇಕು. ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ. ನಾಮಪದಕ್ಕಾಗಲಿ ಕ್ರಿಯಾಪದಕ್ಕಾಗಲಿ ಧಾತುಗಳೇ ಮುಖ್ಯ ಪಾತ್ರ ವಹಿಸೋದು. ಈ ಧಾತು ಇಲ್ಲ ಅಂದರೆ ಯಾವುದೇ ಪದ ಪೂರ್ಣ ಆಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಕ್ರಿಯಾಪದದ ಬಗ್ಗೆ ಮಾತಾಡ್ತಾ ಇದ್ದೀವಲ್ವ, ಧಾತುಗಳಿಗೆ ಆಖ್ಯಾತ ಪ್ರತ್ಯಯ ಸೇರ್ಕೊಂಡ್ರೇ ಅದು ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ. ಆಖ್ಯಾತ ಪ್ರತ್ಯಯ ಯಾವ್ಯಾವ್ದು ಹೇಳಿ? ಆನೆ, ಆರೆ, ಏನೆ, ಏವೆ, ಈಯೆ, ಈರಿ. ಈ ಆರು ಆಖ್ಯಾತ ಪ್ರತ್ಯಯಗಳು ಧಾತು ಒಳಗಡೆ ಸೇರಿಕೊಂಡು ಕಾಲಸೂಚಕ ಪ್ರತ್ಯಯವು ಸೇರಿಕೊಂಡಾಗ ಅದನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ. ಒಂದು ಸ್ವಲ್ಪ ಇಲ್ಲಿ ಸ್ಲೈಡ್ನು ನೋಡ್ತಾ ಹೋಗಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ, ಓಕೆನಾ? ಇವಾಗ ಕ್ರಿಯಾಪದ ಸಂಪೂರ್ಣವಾಗಿ ಯಾವ ರೀತಿ ರೂಪುಗೊಳ್ಳುತ್ತೆ ಅಂತಂದರೆ, ಮೊದಲಿಗೆ ಧಾತು ಅನ್ನೋದು ತಿನ್ನು ಅಂತ ಆದರೆ ಕಾಲಸೂಚಕ ಪ್ರತ್ಯಯ ಉತ್ತ ಅಂತ ಆಗುತ್ತೆ. ನೆಕ್ಸ್ಟ್ ಆಖ್ಯಾತ ಪ್ರತ್ಯಯ ಆರು ಹೇಳಿದ್ದೆ ಅಲ್ವಾ, ಅದರಲ್ಲಿ ಒಂದು ತಗೊಳ್ಳಿ, ಆನೆ ಅನ್ನೋ ತಗೊಳ್ಳಿ. ತಿನ್ನು ಪ್ಲಸ್ ಉತ್ತ ಪ್ಲಸ್ ಆನೆ ಸಂಪೂರ್ಣವಾಗಿ ಕೂಡಿಸಿದಾಗ ತಿನ್ನುತ್ತಾನೆ ಅನ್ನೋ ಕ್ರಿಯಾಪದ ರೂಪುಗೊಳ್ತಾ ಇದೆ. ಹಾಗೆ ಇನ್ನೊಂದು ಎಕ್ಸಾಂಪಲ್ ನೋಡಿ, ತಿನ್ನು ಪ್ಲಸ್ ಉತ್ತ ಪ್ಲಸ್ ಏವೆ ತಿನ್ನುತ್ತೇವೆ, ಹೌದಲ್ವಾ? ಈ ಧಾತುವಿಗೆ ವಚನ ಆಗಿರ್ಬೋದು, ಲಿಂಗ, ಪ್ರತ್ಯಯ, ಮೂರು ಕಾಲಗಳು ಇವೆಲ್ಲ ಸೇರಿಕೊಂಡಾಗ ಒಂದು ಕ್ರಿಯಾಪದ ಅಂತ ಕರ್ಸ್ಕೊತಾ ಇದೆ. ಇದಿಷ್ಟು ನೋಡಿದಾಗ ಒಂದು ತೀರ್ಮಾನಕ್ಕೆ ಬರ್ಬೋದು, ಏನು ಅಂದರೆ ಧಾತು ಇಲ್ಲ ಅಂತಂದರೆ ಕ್ರಿಯಾಪದ ಪೂರ್ಣಗೊಳ್ಳೋದೇ ಇಲ್ಲ. ಉದಾಹರಣೆಗೆ ಬಿಟ್ಟು ನೋಡಿ, ಧಾತು ಬಿಟ್ಬಿಟ್ಟು ಬರೀ ಉತ್ತ ಪ್ಲಸ್ ಆನೆ, ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ ಸೇರಿಸ್ಬಿಟ್ಟು ಉತ್ತ ಪ್ಲಸ್ ಆನೆ ಉತ್ತಾನೆ ಅಂತ ಆಗುತ್ತೆ. ಏನು ಅರ್ಥ ಕೊಡ್ತಾ ಇದೆ? ಕ್ರಿಯಾಪದ ಅಂತಂದರೆ ಅಲ್ಲಿ ಏನಾದರೂ ಒಂದು ಕ್ರಿಯೆ ನಡಿಬೇಕಲ್ವಾ, ಉತ್ತಾನೆ ಅಂದರೆ ಏನು ಕ್ರಿಯೆ ನಡೀತಾ ಇದೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಧಾತು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇಂತಹ ಧಾತುಗಳಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಸಹಜ ಧಾತು, ಮತ್ತೊಂದು ಸಾಧಿತ ಧಾತು ಅಂತ. ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಅಗೇನ್ ಸಹಜ ಧಾತು ಅಂದರೆ ಏನು ಅಂತ ಗೊತ್ತಿದೆ. ಒಂದು ಭಾಷೆಯಲ್ಲಿ ಆರಂಭದಿಂದಲೂ ಇರುವಂತಹ ಧಾತುಗಳನ್ನ ನಾವು ಸಹಜ ಧಾತು ಅಥವಾ ಮೂಲ ಧಾತು ಅಂತ ಕರಿತೀವಿ. ಇದಕ್ಕೆ ಯಾವುದೇ ರೀತಿಯಾದಂಥ ಪ್ರತ್ಯಯ ಇರೋದಿಲ್ಲ. ಮೂಲ ಧಾತುದಲ್ಲಿ ಪ್ರತ್ಯಯಗಳು ಸೇರ್ಕೊಂಡಿರೋದಿಲ್ಲ. ಪ್ರತ್ಯಯ ರಹಿತವಾಗಿರುವಂತಹ ಧಾತು ಯಾವುದು ಅಂದರೆ ಅದು ಸಹಜ ಧಾತು ಅಂತ ಕರೆಸ್ಕೊಳ್ಳುತ್ತೆ. ಪ್ರತ್ಯಯ ಬಂದೇ ಬಿಡ್ತು, ಪ್ರತ್ಯಯ ಧಾತುವಿನಲ್ಲಿ ಇದೆ ಅಂತಂದರೆ ಅದನ್ನು ನಾವು ಪ್ರತ್ಯಯ ಅಂತ ಧಾತು ಅಥವಾ ಸಾಧಿತ ಧಾತು ಅಂತ ಕರಿತೀವಿ. ಯಾವ ಪ್ರತ್ಯಯ ಸೇರ್ಕೊಳ್ಳುತ್ತೆ ಹೇಳಿ? ಇಸು ಅನ್ನೋ ಪ್ರತ್ಯಯ ಇದಕ್ಕೆ ಸೇರ್ಕೊಳ್ಳುತ್ತೆ. ಇದನ್ನು ನಾವು ನಿಷ್ಪನ್ನ ಧಾತು ಅಂತಲೂ ಸಹ ಕರಿತೀವಿ. ಈ ಎರಡು ವಿಧಗಳು ಧಾತುವಿನಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಇದಿಷ್ಟೇನಾ ಅಂದರೆ ಇಲ್ಲ, ಮತ್ತೆ ವಿಧಗಳು ಬರ್ತವೆ. ಸಹಜ ಧಾತುವಿನಲ್ಲಿ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು ಅಂತ ಮತ್ತೆ ಎರಡು ವಿಧ ಬರ್ತೈತೆ. ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಯಾವುದು ಅಪೇಕ್ಷೆ ಪಡ್ತಾ ಇದೆಯೋ ಅಂತಹ ಧಾತುಗಳನ್ನು ನಾವು ಸಕರ್ಮಕ ಧಾತುಗಳು ಅಂತ ಕರಿತೀವಿ. ಕರ್ಮಪದವನ್ನು ಯಾವುದು ಅಪೇಕ್ಷೆ ಪಡೋದಿಲ್ವೋ ಅದನ್ನು ನಾವು ಅಕರ್ಮಕ ಧಾತುಗಳು ಅಂತ ಕರಿತೀವಿ. ಈ ಕರ್ಮಪದ ಯಾಕೆ ಬೇಕು ಅಂತಂದರೆ ಧಾತುಗಳು ತಮ್ಮ ಅರ್ಥಪೂರ್ಣತೆಗೋಸ್ಕರ ಕರ್ಮಪದವನ್ನು ಬಯಸುತ್ತೆ, ಅಪೇಕ್ಷೆ ಪಡುತ್ತೆ. ಹಾಗಾಗಿ ಧಾತುಗಳಿಗೆ ಯಾವ ಕರ್ಮಪದಗಳು ಸಂಬಂಧವನ್ನು ಹೊಂದಿದವೋ ಅದನ್ನು ನಾವು ಸಕರ್ಮಕ ಧಾತುಗಳು ಅಂತ ಕರಿತೀವಿ. ಹಾಗೆ ಕೆಲವು ಧಾತುಗಳು ಕರ್ಮಪದವನ್ನು ಬಯಸೋದೇ ಇಲ್ಲ. ಆ ಧಾತುಗಳು ತಮ್ಮ ಅರ್ಥವನ್ನು ತಾವೇ ಕಂಡುಕೊಂಡಿರುತ್ತೆ, ಧಾತುವಿನಲ್ಲೇ ಅರ್ಥ ಇರುತ್ತಲ್ವ, ಹಾಗಾಗಿ ಕರ್ಮಪದ ಅಪೇಕ್ಷೆ ಪಡೋದಿಲ್ಲ, ಅದನ್ನು ಅಕರ್ಮಕ ಧಾತು ಅಂತ ಕರಿತೀವಿ. ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಇದಿಷ್ಟು ಮಾಹಿತಿ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಇವತ್ತು ಹೊಸದಾಗಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ ನೋಡಿ, ಕ್ರಿಯಾಧಾತುಗಳ ರಚನೆಯನ್ನು ಆಧರಿಸಿ ಇನ್ನೂ ಕೆಲವೊಂದಿಷ್ಟು ಧಾತುಗಳ ವಿಧಗಳನ್ನ ನಾವು ಗುರುತಿಸ್ಬೋದು. ಅದು ಯಾವುದು ಅಂದರೆ ಮೊದಲನೇದಾಗಿ ಸಂಪೂರ್ಣ ಧಾತು, ಎರಡನೇದು ಸಾಪೇಕ್ಷ ಧಾತು, ಮೂರನೇದು ಸಂಯುಕ್ತ ಧಾತು. ಇದನ್ನು ಸಂಪೂರ್ಣ, ಸಾಪೇಕ್ಷ, ಸಂಯುಕ್ತ ಕ್ರಿಯಾಪದ ಅಂತಲೂ ಸಹ ಕರೀತಾರೆ. ನನ್ನ ಹತ್ರ ಇರೋ ಬುಕ್ಕಲ್ಲಿ ಇದೇ ಥರನೇ ಕೊಟ್ಟಿರೋದು, ಅದೇ ನಾನು ಧಾತು ಅಂತಲೇ ಕರಿತೀನಿ. ಈ ಧಾತುವಿನ ಮೂಲಕನೇ ಅಲ್ವಾ ಕ್ರಿಯಾಪದ ಆಗೋದು, ಹಾಗಾಗಿ ಧಾತುನೇ ಮೇನ್ ಅಂತ ನನಗನ್ಸುತ್ತೆ. ಬೇಕಿದ್ರೆ ನೀವು ಸಂಪೂರ್ಣ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ ಅಂತಲೂ ಸಹ ಬರ್ಕೊಬೋದು. ಎಕ್ಸಾಮಲ್ಲಿ ಹೆಂಗೆ ಬೇಕಾದರೂ ಕೇಳ್ಬೋದಲ್ವಾ, ಹಾಗಾಗಿ ಎಲ್ಲ ಥರದಲ್ಲೂ ನಾವು ಓದ್ಕೊಂಡಿರ್ಬೇಕಾಗುತ್ತೆ. ಇದನ್ನು ಕ್ರಿಯಾಪದ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಧಾತು ಅಂತ ಬೇಕಾದರೂ ಅಂದ್ಕೊಳ್ಳಿ. ಸರಿ, ಮುಂದೆ ನೋಡೋಣವಾ. ಈಗ ಸಂಪೂರ್ಣ ಕ್ರಿಯಾಪದ ಅಥವಾ ಸಂಪೂರ್ಣ ಧಾತು ಅಂದರೆ ಏನು ಅಂದರೆ ಕನ್ನಡದ ಕ್ರಿಯಾಪದಗಳ ರಚನೆಯನ್ನು ಆಧರಿಸಿ, ಇವಾಗ ಕ್ರಿಯಾಪದ ಆಗಬೇಕು ಅಂತಂದರೆ ಧಾತು ಇರಬೇಕು, ಕಾಲಸೂಚಕ ಪ್ರತ್ಯಯ ಇರಬೇಕು, ಆಖ್ಯಾತ ಪ್ರತ್ಯಯ ಇರಬೇಕು ಅಂತ ಹೇಳಿದೆ ಅಲ್ವಾ, ಅದನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ ಅದನ್ನು ಕೂಡಿಸಿದಾಗ. ಅದೇ ಥರನೇ ವಚನ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಮೂರು ಕಾಲಗಳು, ಕಾಲಸೂಚಕ ಪ್ರತ್ಯಯ ಆಗಿರ್ಬೋದು, ಇವೆಲ್ಲವೂ ಸೇರಿ ಅರ್ಥ ರೂಪವಿರುವಂತಹ ಒಂದು ಪದ ಅಥವಾ ವಾಕ್ಯ ಎಲ್ಲಿ ರೂಪುಗೊಳ್ತಾ ಇದೆಯೋ ಅದನ್ನು ನಾವು ಸಂಪೂರ್ಣ ಕ್ರಿಯಾಪದ ಅಥವಾ ಸಂಪೂರ್ಣ ಧಾತು ಅಂತ ಕರಿತೀವಿ. ಉದಾಹರಣೆಗೆ ಅರುಣನು ಕವಿತೆಯನ್ನು ಬರೆದನು ಅಥವಾ ಅರುಣ ಕವಿತೆಯನ್ನು ಬರೆದನು ಅನ್ನೋ ಒಂದು ಸೆಂಟೆನ್ಸ್ ತಗೊಂಡ್ರೆ ಇಲ್ಲಿ ಬರೆದನು ಅನ್ನೋ ಕ್ರಿಯಾಪದ ಆಗುತ್ತೆ, ಬರೆ ಅನ್ನೋದು ಧಾತು ಆಗುತ್ತೆ. ಬರೆದನುಗೆ ಬರೆ ಅನ್ನೋದು ಧಾತು ಆಗುತ್ತೆ. ದ ಅನ್ನೋದು ಕಾಲಸೂಚಕ ಪ್ರತ್ಯಯ, ಯಾವುದಿದು? ಭೂತಕಾಲದ್ದು. ದ ಅನ್ನೋದು ಬರೆದ, ನು ಅಂತಂದರೆ ಅದು ಪುಲ್ಲಿಂಗ, ಅರುಣ ಅನ್ನೋನು ಪುಲ್ಲಿಂಗ. ಅದೇ ಥರ ಕ್ರಿಯಾಪದದಲ್ಲಿ ಬರೆದನು ಅಂತ ಬಂದಿದೆ, ಪುಲ್ಲಿಂಗದಲ್ಲೇ ಎಂಡಾಗಿದೆ ಕ್ರಿಯಾಪದ, ಹೌದಲ್ವಾ? ಇದನ್ನು ಬೇಕಿದ್ರೆ ನಾವು ಸ್ತ್ರೀಲಿಂಗಕ್ಕೂ ಕನ್ವರ್ಟ್ ಮಾಡ್ಬೋದು. ಅರುಣ ಕವಿತೆಯನ್ನು ಬರೆದಳು. ಬರೆದಳು ಅನ್ನೋ ವರ್ಡ್ನ ಗಮನಿಸಿ. ಬರೆ ಅನ್ನೋದು ಮೂಲ ಧಾತು, ದ ಅನ್ನೋದು ಭೂತಕಾಲದ ಕಾಲಸೂಚಕ ಪ್ರತ್ಯಯ, ಳು ಅನ್ನೋದು ಸ್ತ್ರೀಲಿಂಗಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅರುಣ ಕವಿತೆಯನ್ನ ಬರೆದಳು. ಈ ಎರಡು ಉದಾಹರಣೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಸಂಪೂರ್ಣ ಧಾತು ಅಥವಾ ಸಂಪೂರ್ಣ ಕ್ರಿಯಾಪದ ಆಗಬೇಕು ಅಂತಂದ್ರೆ ಪುರುಷ, ವಚನ, ಲಿಂಗ ಪ್ರತ್ಯಯಗಳು ಸಂಪೂರ್ಣವಾಗಿ ಅರ್ಥ ಹೊಂದಿಕೆಯಾಗುವಂಥ ರೀತಿಯಲ್ಲಿ ರಚನೆಯಾಗಿದ್ರೆ ವಾಕ್ಯದಲ್ಲಿ ಅಥವಾ ಪದದಲ್ಲಿ ಅದನ್ನು ನಾವು ಸಂಪೂರ್ಣ ಕ್ರಿಯಾಪದ ಅಥವಾ ಸಂಪೂರ್ಣ ಧಾತು ಅಂತ ಕರಿತೀವಿ. ಈ ಟಾಪಿಕ್ ಬಗ್ಗೆ ಜಾಸ್ತಿ ಪ್ರಶ್ನೆ ಆಗಿಲ್ಲ. ಪ್ರಶ್ನೆ ಆಗಿರೋದು ಸಾಪೇಕ್ಷ ಕ್ರಿಯಾಪದ ಮತ್ತು ಸಂಯುಕ್ತ ಕ್ರಿಯಾಪದ, ಇವೆರಡಕ್ಕೂ ಪ್ರಶ್ನೆ ಆಗಿದ್ದಾವೆ ಆಲ್ರೆಡಿ ಹಿಂದಿನ ಪರೀಕ್ಷೆಗಳಲ್ಲಿ. ಹಾಗಿದ್ರೆ ಸಾಪೇಕ್ಷ ಕ್ರಿಯಾಪದ ಅಥವಾ ಸಾಪೇಕ್ಷ ಧಾತು ಅಂದರೆ ಏನು ಅಂತಂದರೆ, ಕ್ರಿಯಾಪದ ತನ್ನ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸೋದಕ್ಕೋಸ್ಕರ ಬೇರೊಂದು ಕ್ರಿಯಾಪದದ ಸಹಾಯವನ್ನು ಅಪೇಕ್ಷೆ ಪಡ್ತಾ ಇದ್ರೆ ಅದನ್ನು ನಾವು ಸಾಪೇಕ್ಷ ಕ್ರಿಯಾಪದ ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಕ್ರಿಯಾಪದ ತನ್ನ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸಬೇಕು ಅಂತಂದರೆ ಅದು ಒಂದೇ ಒಂದು ಕ್ರಿಯಾಪದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮತ್ತೊಂದು ಕ್ರಿಯಾಪದವನ್ನು ಅಪೇಕ್ಷೆ ಪಡ್ತಾ ಇದೆ ಅಂತಂದರೆ ಅದನ್ನು ನಾವು ಸಾಪೇಕ್ಷ ಕ್ರಿಯಾಪದ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಶಿವ ನರ್ತಿಸುತ್ತಾ ನಡೆದನು. ಶಿವ ನರ್ತಿಸುತ್ತಾ ನಡೆದನು. ಈ ವಾಕ್ಯವನ್ನು ಗಮನಿಸಿದಾಗ ಎರಡು ಧಾತುಗಳು ಕಾಣ್ತಾ ಇದೆ ನಮಗೆ ಅಲ್ವಾ? ನರ್ತನ ಮತ್ತು ನಡೆ ಅನ್ನೋ ಎರಡು ಧಾತುಗಳು ಕಾಣ್ತಾ ಇದ್ದಾವೆ. ಇದರ ಅರ್ಥ ನೋಡಿ, ಶಿವ ನರ್ತಿಸುತ್ತಾ, ಶಿವ ಡ್ಯಾನ್ಸ್ ಮಾಡುತ್ತಾ, ಮುಂದೆ ಏನೋ ಕಾರ್ಯ ಇದೆ ಅಲ್ವಾ? ವಾಕ್ಯ ಇಲ್ಲಿಗೆ ಪೂರ್ಣ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ಧಾತು ಮತ್ತೊಂದು ಧಾತುವಿನ ಅಥವಾ ಮತ್ತೊಂದು ಕ್ರಿಯಾಪದದ ಅಪೇಕ್ಷೆ ಪಡ್ತಾ ಇದೆ. ಶಿವ ನರ್ತಿಸುತ್ತಾ ಮುಂದೆ ಏನೋ ಮಾಡ್ತಾ ಇದ್ದಾನಲ್ವಾ, ನಡೀತಾ ಇದ್ದಾನೋ ಓಡ್ತಾ ಇದ್ದಾನೋ ಅಲ್ವಾ? ಹಾಗಾಗಿ ಶಿವ ನರ್ತಿಸುತ್ತಾ ನಡೆದನು, ನರ್ತನ ಪ್ಲಸ್ ನಡೆ ಎರಡು ಸೇರಿಕೊಂಡು ಶಿವ ಡ್ಯಾನ್ಸ್ ಮಾಡ್ಕೊತ ಮುಂದೆ ಸಾಗ್ತಾ ಇದ್ದಾನೆ ಅನ್ನೋ ಅರ್ಥ ಬರ್ತಾ ಇದೆ. ಶಿವ ನರ್ತಿಸುತ್ತಾ ನಡೆದನು, ಇದನ್ನು ನಾವು ಸಾಪೇಕ್ಷ ಕ್ರಿಯಾಪದ ಅಂತ ಕರಿತೀವಿ. ಎರಡೆರಡು ಧಾತುಗಳು ಬಂದಿದ್ದಾವೆ, ಆದರೆ ಎರಡು ಒಟ್ಟಿಗೆ ಬಂದಿಲ್ಲ, ಸಪ್ರೇಟಾಗಿ ಬಂದಿದ್ದಾವೆ. ಇದನ್ನು ಗಮನಿಸಬೇಕು. ಪರೀಕ್ಷೆಗಳಲ್ಲಿ ಇಂಥದ್ದನ್ನೇ ಕೇಳೋದು. ಹೆಸರೇ ಹೇಳ್ತಿದೆ ನೋಡಿ, ಸಾಪೇಕ್ಷ ಅಂತಂದರೆ ಪರಸ್ಪರ ಒಂದನ್ನೊಂದು ಅವಲಂಬಿಸಿರೋದು. ನರ್ತಿಸುತ್ತಾ ನಡೆದನು ಅಂತ ಇದೆ ಅಲ್ವಾ? ನರ್ತಿಸುತ್ತಾ ನಡೆದನು, ಶಿವನು ನಡೆದನು. ಶಿವ ಯಾವ ಥರ ನಡೆದನು? ನರ್ತಿಸುತ್ತಾ ನಡೆದನು. ಶಿವನು ನರ್ತಿಸುತ್ತಾ ಏನು ಮಾಡ್ದ ಮುಂದಕ್ಕೆ? ನಡೆದನು, ಹೌದಲ್ವಾ? ಒಂದಕ್ಕೊಂದು ಎರಡು ಧಾತುಗಳು ಪರಸ್ಪರ ಅವಲಂಬನೆ ಮಾಡ್ಕೊಂಡಿದೆ, ಒಂದಕ್ಕೊಂದು ಅವಲಂಬಿಸಿದೆ.
ಹಾಗಾಗಿ ಇದನ್ನು ನಾವು ಸಾಪೇಕ್ಷ ಕ್ರಿಯಾಪದ ಅಂತ ಕರಿತೀವಿ. ನೆಕ್ಸ್ಟ್ ಮುಂದಿನ ವಿಧ ಸ್ವಲ್ಪ ಇದೇ ಥರನೇ ಕಾಣುತ್ತೆ, ಆದರೆ ಒಂದು ಸ್ವಲ್ಪ ಬದಲಾವಣೆ ಇದೆ. ಸಂಯುಕ್ತ ಧಾತು ಅಥವಾ ಸಂಯುಕ್ತ ಕ್ರಿಯಾಪದ ಅಂತಲೂ ಸಹ ಕರೀತಾರೆ. ಏನು ಹಂಗಂದ್ರೆ ಕ್ರಿಯಾಪದಗಳಲ್ಲಿ ಎರಡೆರಡು ಧಾತುಗಳು ಅಥವಾ ಹೆಚ್ಚಿನ ಧಾತುಗಳು ಸೇರಿ ಆದಂತಹ ಧಾತುವನ್ನು ನಾವು ಸಂಯುಕ್ತ ಧಾತು ಅಥವಾ ಸಂಯುಕ್ತ ಕ್ರಿಯಾಪದ ಅಂತ ಕರಿತೀವಿ. ಸಂಯುಕ್ತ ಅಂದ್ರೇ ಒಂದಕ್ಕೊಂದು ಬೆರಕೆ ಆಗಿರೋದು, ಸೇರ್ಕೊಂಡಿರೋದು, ಕೂಡ್ಕೊಂಡಿರೋದು ಅನ್ನೋ ಅರ್ಥ ಕೊಡ್ತಿದೆಯಲ್ವಾ, ಸಂಯುಕ್ತಗೊಳಿಸು ಅಂತ ಅರ್ಥ. ಹಾಗಾಗಿ ಇಲ್ಲಿ ಎರಡೂ ಧಾತುಗಳು ಒಂದಕ್ಕೊಂದು ಬೆಸೆದುಕೊಂಡಿರುತ್ತೆ. ಉದಾಹರಣೆ ಗಮನಿಸಿ, ಓದುತ್ತಿದ್ದೇನೆ, ಹೋಗುತ್ತಿರುತ್ತೇನೆ, ತಿಂದಿದ್ದೆ. ಈ ಮೂರು ಪದನ ಬಿಡಿಸಿದಾಗ ಓದುತ್ತಾ ಪ್ಲಸ್ ಇದ್ದೇನೆ, ಸಿಂಪಲಾಗಿ ಬಿಡಿಸಿದಾಗ ಓದುತ್ತಾ ಪ್ಲಸ್ ಇದ್ದೇನೆ ಅಂತ ಆಗುತ್ತೆ. ಓದುತ್ತಾ ಅನ್ನೋದ್ರಲ್ಲಿ ಓದು ಅನ್ನೋ ಒಂದು ಧಾತು, ಇದ್ದೇನೆ ಅನ್ನೋದ್ರಲ್ಲಿ ಇರು ಅನ್ನೋ ಧಾತು ಬರ್ತಾ ಇದೆ. ಎರಡು ಧಾತುಗಳು ಓದುತ್ತಿದ್ದೇನೆ ಅನ್ನೋದ್ರಲ್ಲಿ ಇದೆ. ನೆಕ್ಸ್ಟ್ ಹೋಗುತ್ತಿರುತ್ತೇನೆ, ಹೋಗುತ್ತಾ ಪ್ಲಸ್ ಇರುತ್ತೇನೆ, ಎರಡು ಪದಗಳು ಡಿವೈಡ್ ಆಗುತ್ತೆ. ಇದರಲ್ಲಿ ಹೋಗು ಅನ್ನೋದು ಒಂದು ಧಾತು, ಇರು ಅನ್ನೋದು ಇನ್ನೊಂದು ಧಾತು ಬರ್ತಾ ಇದೆ. ಇಲ್ಲೂ ಸಹ ಎರಡು ಧಾತುಗಳಿದ್ದಾವೆ. ನೆಕ್ಸ್ಟ್ ತಿಂದಿದ್ದೆ ಅಂತ ಇದೆಯಲ್ವಾ, ತಿನ್ನು ಪ್ಲಸ್ ಇರು, ಎರಡು ಧಾತುಗಳು ತಿಂದಿದ್ದೆ ಅನ್ನೋದ್ರಲ್ಲೂ ಸಹ ಇದೆ. ಹಾಗಾಗಿ ಇದನ್ನು ನಾವು ಸಂಯುಕ್ತ ಧಾತು ಅಂತ ಕರಿಬೋದು. ಈ ಎರಡು ಬೆಸೆದುಕೊಂಡು ಒಂದು ಕ್ರಿಯಾಪದ ರೂಪುಗೊಳ್ತಾ ಇದೆ, ಇದು ಸಂಯುಕ್ತ ಧಾತು. ಸಂಯುಕ್ತ ಧಾತುವಿನಲ್ಲಿ ಮುಖ್ಯ ಪಾತ್ರವನ್ನು ವಹಿಸೋದು ಸಹಜ ಧಾತುಗಳೇ ಆಗಿರ್ತವೆ. ಸಂಯುಕ್ತ ಧಾತುವಿನಲ್ಲಿ ಕಂಡುಬರೋದೇ ಸಹಜ ಧಾತುಗಳು, ಓಕೆನಾ. ಇದು ಮೇಯ್ನಾಗಿ ಸಂಯುಕ್ತ ಧಾತುವಿನಲ್ಲಿ ಅರ್ಥ ಮಾಡ್ಕೊಬೇಕಾಗಿರೋದು. ಇಲ್ಲಿ ಒಂದು ಪ್ರಶ್ನೆ ಹಾಕ್ತಾ ಇದ್ದೀನಿ ನೋಡಿ, ಒಂದು ಅಥವಾ ಹೆಚ್ಚು ಸಹಜ ಧಾತುಗಳು ಸೇರಿ ಆದಂತಹ ಧಾತು. ಆಪ್ಷನ್ 1 ಪ್ರತ್ಯಯಾಂತ ಧಾತು, ಆಪ್ಷನ್ 2 ಸಂಯುಕ್ತ ಧಾತು, ಆಪ್ಷನ್ 3 ಸಕರ್ಮಕ ಧಾತು, ಆಪ್ಷನ್ 4 ಅಕರ್ಮಕ ಧಾತು. ಈ ಪ್ರಶ್ನೆಗೆ ಕಮೆಂಟಲ್ಲಿ ಉತ್ತರವನ್ನು ಹಾಕಿ. ಇಷ್ಟೊತ್ತು ಹೇಳಿರೋ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತಂದರೆ ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟೇ ಕೊಡ್ತೀರಾ, ಓಕೆನಾ. ನಾನು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.